ಪ್ರತೀಕು ಪ್ರತಿನಿಧಿ, ಸ್ಲಮ್ ಬೋರ್ಡ್ ಪ್ರತಿನಿಧಿ ಅಲ್ಲ, ಮತ್ತು ಫಲಾನುಭವಿಗಳು ಬಂದಿದ್ದಾರೆ. ಮೂರು ಜನ ಮೊದಲನೇ ಬಾರಿ ಕಾಂಟ್ರಾಕ್ಟರ್ ನನ್ನ ಕಣ್ ಕಾಣಿಸ್ತಾ ಇದ್ದಾರೆ. ಇದು ನಮ್ಮ ಸ್ವಭಾವದ ದುರುಪಯೋಗ. ಈಗ ನಾನೇ ಸ್ವತಃ ಇಲ್ಲಿಯ ಬಡವರ ಆಶೀರ್ವಾದದಿಂದ, ಈ ಕ್ಷೇತ್ರದ ಜನರ ಬೆಂಬಲದಿಂದ 9 ಬಾರಿ ವಿಧಾನಸಭೆಗೆ ಆಯ್ಕೆ ಆಗಿದ್ದೇನೆ. ಇದು 9ನೇ ಬಾರಿ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ತಾಯಿಯರ ಆಶೀರ್ವಾದದಿಂದ, ಯುವ ಸೇನೆ ಸಹಕಾರದಿಂದ ಇವತ್ತು ಕರ್ನಾಟಕ ವಿಧಾನಸಭೆಯಲ್ಲಿ ಯಾರ ಹಿರಿಯ ಸದಸ್ಯರಿದ್ರೆ ಅವ್ರು ನಿಮ್ಮ ಶಾಸಕರು ಆರ್ ವಿ ದೇಶಪಾಂಡೆ. ಯಾಕೆ ಹೇಳ್ತೇನೆ, ಇದು ನಿಮ್ಮ ಹೆಮ್ಮೆ ವಿಚಾರ ಇರಬೇಕು. ನಾನು ಸುಮ್ಮ ಕುಂತಿಲ್ಲ. ಈ ಸ್ಲಮ್ ಇವ್ನಿಗೆ ಪ್ರತಿಗೆ ಏನು ಗೊತ್ತದೆ, ಒಂದು 2-3 ವರ್ಷ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲೇ ಮನೆ ಕಟ್ಟಬೇಕಿದ್ದು ಸ್ಲಮ್ ಇದ್ದಿಲ್ಲ, ಇದು ಕೊಳಚೆ ಪ್ರದೇಶ ಇದ್ದಿಲ್ಲ, ಇದು ಕೊಳಚೆ ಪ್ರದೇಶ ಅಂತ ಘೋಷಣೆ ಮಾಡಿದ್ವಿ. ಇದು ಮನೆ ಮಾಡ್ಲಿಕ್ಕೆ ಆಗ್ತಿದೆ. ದಾಂಡೇಲಿ ಹಾಗೆ ಅದು ಸಹ ಕೊಳಚೆ ಪ್ರದೇಶ ಅಂತ ಘೋಷಣೆ ಮಾಡಿದ್ವಿ. ಈಗ ಇಲ್ಲೇ ಹಳ್ಳಿಯಲ್ಲಿ ಮಂಜೂರಾದ ಮನೆಗಳು ಎಷ್ಟು ಇಲ್ಲೇ ಆಗಿದ್ದಾವೆ, ಅಲ್ಲೇ ಆಗಿದಾವಲ್ಲ, ಬೋಯ್ ಬೋಯ್ ಒಡ್ಡೆಲ್ಲ ಅಲ್ಲೇ ಆ ಕಾಲೋನಿ ಆಗಿದಾವಲ್ಲ ಅಲ್ಲಿ ಈಗಾಗಲೇ ಟೆಂಡರ್ ಆಗಿದೆ. ನೋಡಿ, ಕನ್ಫ್ಯೂಸ್ ಮಾಡಬೇಡಿ. ನೀವು ಮಾತಲ್ಲಿ ಕನ್ಫ್ಯೂಸ್ ಮಾಡಿದ್ರೆ ನನಗೆ ಕನ್ಫ್ಯೂಸ್ ಆಗಿದೆ. 874 ಮನೆಗಳು ಹಳಿಯಾಳ ಪಟ್ಟಣಕ್ಕೆ ಮಂಜೂರಾಗಿದ್ದಾವೆ, ಕರೆಕ್ಟ್? ಅದರಲ್ಲಿ ಈ ನಮ್ಮ ಯಾವ ಏರಿಯಾ ಇದು, ದೇಶಪಾಂಡೆ ನಗರ ಬಂತು, ಮತ್ತು ನಮ್ಮ ಚವಾಣ್ ಪ್ಲಾಟ್ ಬಂತು, ಹುಣಸೂರು ಹೌದಲ್ಲ, ಇಂದಿರಾನಗರ್, ಸಿದ್ದರಾಮೇಶ್ವರ ಗಲ್ಲಿ, ಗಾಂಧಿನಗರ್, ರಾಜೀವ್ ಗಾಂಧಿ ನಗರ್, ರಾಹುಲ್ ಗಾಂಧಿ ನಗರ್, ಎಲ್ಲ ನಗರ. ಇವ್ರು ರಾಹುಲ್ ಗಾಂಧಿ ಇವ್ರು ನಮ್ದು ಯಾಕೆ ಹಾಕಿದಾರೆ ಗೊತ್ತಿಲ್ಲ, ಅಂತ ದೇಶಪಾಂಡೆ ನಗರ ಅಂತ ಹಾಕಿದ್ದಾರೆ. ಏನು ಅವಶ್ಯಕತೆ ಇದ್ದಿಲ್ಲ. ಹಾಗಾಗಿ 854 ಮನೆ ಕಂಪ್ಲೀಟ್ ಎಷ್ಟಾಗಿದ್ದಾವೆ?
874.
ಇದು ಬರ್ರಿ. ಈಗ 400 ಮನೆ ಕಂಪ್ಲೀಟ್ ಆಗಿದಾವೆ. ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು?
ಹಳೆ ಸ್ಕೀಮ್ದು 4, 4.5, 5 ವರ್ಷ.
4.5-5 ವರ್ಷ ಆಯ್ತು. ಹಳೆ ಸ್ಕೀಮ್ದು 4.5 ವರ್ಷ ಆಯ್ತು. ಹೊಸ ವರ್ಷದ 2.5 ವರ್ಷ ಆಯ್ತು.
2, 2.5 ವರ್ಷ.
ಎಷ್ಟು ವರ್ಷ ಒಳಗೆ ಮುಗಿಬೇಕಾಗಿತ್ತು ಇದು? ಟೆಂಡರ್ ಕಂಡೀಷನ್ ಪ್ರಕಾರ 15 ತಿಂಗಳು ಮುಗಿಬೇಕಾಗಿತ್ತು. ಮನೆಗಳು ಇವತ್ತು ಆಗಿರ್ಬೋದು.
ತಲ್ಲ ಇದು ಗೋವಿನ ಜೋಳ
ಹೈಲೈಟ್ ಮಾಡ್ರಿ. ಮೇನ್ ಕಾಂಟ್ರಾಕ್ಟರ್ ಹೆಸರಿನವ್ರದ್ದು DB ಮಾಸು ಪ್ರೆಸೆಂಟ್ ಇದ್ದಿಲ್ಲ.
ಬಳ ಕಸ ಗ್ಯಾರ ಅಂತಲ್ಲ ಅದು.
ಮುಖ್ಯಮಂತ್ರಿಯವರು ಕಾರ್ಯಕ್ರಮ ಇದ್ದಾಗ ಅವ್ರು ಹಳ್ಯಾಳದಲ್ಲಿ ಪ್ರೆಸೆಂಟ್ ಇದ್ದಿಲ್ಲ, ಬೆಂಗಳೂರು ಹೋಗಿದ್ರು. ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ನಾನು ರೆಕಮೆಂಡ್ ಮಾಡ್ತಾ ಇದ್ದೇನೆ.
ಯಾರು ಏನು ಹೆಸರು
ಸಾಧ್ಯ ಇದ್ದರೆ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕ್ರಿ ಅವರು.
ಮಾಚೂರ್.
ಚೀಫ್ ಮಿನಿಸ್ಟರ್ ಪ್ರೋಗ್ರಾಮ್ ನಡೀತಿದೆ, ನಾವೆಲ್ಲ ಹುಚ್ಚದ ಬಂದವರು ಇಲ್ಲೇ.
ಮಾಸೂರ್.
ನೀ ಯಾರು ಸಬ್ ಕಾಂಟ್ರಾಕ್ಟ್ ತೊಗೊಂಡ್ರಿಪ್ಪ? ಯಾರು ತೊಗೊಂಡ್ರಿ ಸಬ್ ಕಾಂಟ್ರಾಕ್ಟು? ಹಾಂ, ಕೆಲಸ ಮಾಡಿ ಟೆಂಡರ್ ಆಗಬೇಕಾಗಿತ್ತು. ಅವ ಟೆಂಡರ್ ತಗವ, ಅವ ಹಣ ಮಾಡವ, ಅದಂತ ನೀ ಹಣ ಮಾಡವ.
ಇವು ಮತ್ತೊಂದು ಕೊಟ್ಟವ್ರಿ.
ಅವನೇನೋ ಕೊಡ್ಬೇಕಲ್ಲ ಮಸೂರ್ನಿ, ಏನೋ ಕೊಟ್ಟರೆ ನೀನು ಕೊಡ್ತಾನವ, ಏನಾದ್ರು ಪ್ರಶ್ನೆ ಕೊಡ್ಬೇಕಲ್ಲ.
ನಕ್ಕೊಂತಾನೆ ಕಾಣೋ.
ಕಡಿ ಯಾರು ಸಪ್ಲೈ ಮಾಡಾಕಿಡ್ರಿ ಇಲ್ಲ ಕಡಿ ಸಪ್ಲೈ ಮುಸುಕು ಸಪ್ಲೈ ಮಾಡ್ಯಾರ, ಸ್ಟೀಲ್ ಒಬ್ಬ ಸಪ್ಲೈ ಮಾಡ್ಯಾನ, ಸಿಮೆಂಟ್ ಒಬ್ಬ ಸಪ್ಲೈ ಮಾಡ್ಯಾನ.
ಹಾಗಿಲ್ಲ, ಕಾಸು ಕೊಟ್ಟ. ನೀ ಬಂದಾಗ ಹಳಿಯಾಳಗೆ Municipality commissioner, slum board officers ಭೇಟಿ ಆಗಬೇಕು. ನಮ್ಮ ಕಚೇರಿಗೆ ರಿಪೋರ್ಟ್ ಮಾಡಬೇಕು. ನಾ ಇರುವುದಿಲ್ಲ ಬಿರುವುದಿಲ್ಲ, ರಿಪೋರ್ಟ್ ಮಾಡ್ಬೇಕು ಏನು ನಡೀತಾ ಇದೆ ಅಂತ ಗೊತ್ತಲ್ಲ. ನಡಿ. ಮತ್ತೊಮ್ಮೆ ಯಾವ್ದಾರ ಇಬ್ಬರೇ ನೀವು ಮತ್ತೊಮ್ಮೆ ಯಾರು ಬಂದಿದ್ದಲ್ಲ?
ಮತ್ತೊಮ್ಮೆ ಸರ.
ಪಾರ್ಟ್ನರ್, ಪಾರ್ಟ್ನರ್ ಅಂದ್ರೆ ಸದ್ಯದಲ್ಲಿ ಪಾರ್ಟ್ನರು, ಲೈಫ್ ಪಾರ್ಟ್ನರ್.